ವಿಜಯಪುರದಲ್ಲಿ ಪೂರ್ಣಗೊಳ್ಳದ ಕಾಲುವೆಯ ಕಾಮಗಾರಿ, ಹೀಗಾಗಿ ರೈತರ ಬೆಳೆಗಳಿಗೆ ನೀರು ನುಗ್ಗಿ ಬೆಳೆಗಳು ನಾಶವಾಗಿರುವ ಘಟನೆ ನಡೆದಿದೆ. ಇತ್ತ ಮತ್ತಷ್ಟು ಬೆಳೆಗಳು ನಾಶಗೊಳ್ಳುವ ಆತಂಕದಲ್ಲಿದ್ದಾರೆ ರೈತರು. ಮುಂಗಾರು ಬೆಳೆಗಳಾದ ತೊಗರಿ, ಮೆಕ್ಕೆಜೋಳ ಈಗಾಗಲೇ ಜಲಾವೃತಗೊಂಡಿದ್ದು ಬೆಳೆ ನಾಶದಲ್ಲಿದ್ದಾರೆ ರೈತರು. ತಿಕೋಟಾ ತಾಲೂಕಿನ ಕೊಟ್ಯಾಳ ಗ್ರಾಮದ ಅನ್ನದಾತರ ಗೋಳು ಕೇಳೋರಿಲ್ಲದಂತಾಗಿದೆ. ಕಾಲುವೆ ಕಾಮಗಾರಿ ಪೂರ್ಣಗೊಳಿಸಬೇಕು ಅಂತ ರೈತರು ಆಗ್ರಹಿಸಿದ್ದಾರೆ. ವಿಜಯಪುರ ಜಿಲ್ಲೆಯ ತಿಕೋಟಾ ತಾಲೂಕಿನ ಕೊಟ್ಟಾಳ ಗ್ರಾಮದ ರೈತರ ಪರಿಸ್ಥಿತಿ ಇದಾಗಿದೆ. ನೂರಾರು ಎಕರೆಯಲ್ಲಿ ಬೆಳೆದ ಬೆಳೆ ಸಂಪೂರ್ಣವಾಗಿ ಜಲಾವೃತಗೊಳ್ತಾ ಇದ್ದಾವೆ. ಸೊ ಹೀಗಾಗಿ ಬೆಳೆಗಳು ನಾಶ ಆಗ್ತಿವೆ. ಈಗಾಗಲೇ ನಾಶವಾದ ಬೆಳೆಗೆ ಸೂಕ್ತ ಪರಿಹಾರವನ್ನ ನೀಡಬೇಕು ಅಂತ ರೈತರು ಆಗ್ರಹಿಸಿದ್ದು, ಇನ್ನು ಕಾಲುವೆಯ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ಗ್ರಾಮ ಕೋಟ್ಯಾಡಿ ಹದಿನೈದು ದಿವಸ ಆತ್ ನೀರು ಬಿಟ್ಟಾರ ಕೆನಾಲ್ ರೀ. ಆದ್ರೆ ಈಗ ಎಂಟು ದಿವಸ ಆತ್ರಿ, ಒಡ್ಡು ಒಡೆದೈತ್ರಿ. ಐವತ್ತು ಎಕರೆ ಜಮೀನು ಇದ್ದು ಅಟ್ಟು ನೀರು ಆಗದಾರ. ಮತ್ತು ಲೈಟ್ ಕಂಬಗಳು ಸಿಕ್ಕೆ ನೀರಾಗ ಅಳಿಗಾಡ್ಲತ್ತವ್ರಿ, ಟಿ ಸಿ ಸಿಕ್ಕೆ ಅಳಿಗಾಡ್ಲತ್ತೈತಿ. ಮತ್ತು ಇದ್ರಾಗ ನೀವು ಎಲ್ಲ ನಮ್ಮ ಸು ನುಕ್ಸಾನ್ ಆಗಿದ್ದು ಸ್ವಲ್ಪ ನೀವು ಹತ್ತಿರದಿಂದ ನಮಗೆ ಮಾಡಿಕೊಡ್ಬೇಕಾಗಿ ನಮಗೆ ವಿನಂತಿ. ಗ್ರಾಮ ಕೋಟ್ಯಾಡಿ ಹದಿನೈದು ದಿವಸ ಆತ್ ನೀರು ಬಿಟ್ಟು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.